Guys, welcome back to my channel. ಗುರುವಾರ ಸಂಜೆ ನೈಟ್ ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ವಿ. ಲಕ್ಷ್ಮೀ ಪೂಜೆಗೆ ಏನೆಲ್ಲ ಬೇಕು, ಒಂದು ಎಲೆ ಮೇಲೆ, ಬಾಳೆ ಎಲೆ ಮೇಲೆ ಅಕ್ಕಿನ ಹರಡಿ ಅದ್ರ ಮೇಲೆ ರಂಗೋಲಿನ ಬಿಡಿ, ಅದಾದಮೇಲೆ ಅರಿಶಿನ ಕುಂಕುಮ ಹಚ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟು ಕಳ್ಸೋಕ್ಕೆ ಏನೇನು ಬೇಕು, ಕವಡೆಗಳು ಎಲ್ಲ ಮೆನ್ಷನ್ ಮಾಡಿದ್ದೀನಿ ಆಲ್ರೆಡಿ. ಲಕ್ಷ್ಮೀ ಪೂಜೆಗೆ ಏನೇನು ಬೇಕು ಸಾಮಗ್ರಿಗಳು ಅದನ್ನೆಲ್ಲ ನಾನು ಕಳ್ಸೋಕ್ಕೆ ಏನೇನು ಹಾಕಬೇಕು ಅದೆಲ್ಲ ಹಾಕಿ ಈ ರೀತಿಯಾಗಿ ಲಕ್ಷ್ಮಿನ ಕೂರಿಸಿದಂತಾಯಿತು. ಸ್ಯಾರಿ ಬಂದು ಗ್ರೀನ್ ಮತ್ತು ಯೆಲ್ಲೋ ಕಾಂಬಿನೇಷಲ್ಲಿ ತಂದಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಲಕ್ಷ್ಮಿ ಕೂಡ. And next day good morning. Okay, night ಎಷ್ಟು ಒನ್ ಒನ್ ಫಿಫ್ಟಿಗೆ ನಾವು ಮಲಗಿದ್ದು. ಅದಾದಮೇಲೆ ಪಾಪುನು ತುಂಬ ಅತ್ತಿ ತುಂಬ ತಲೆ ತಿಂದ್ಬಿಟ್ಲು. ಒಂದು ರಾತ್ರಿ ಅವಳು ಇಡೀ ನೈಟ್ ಅವಳು ಮಲಗಿಲ್ಲ. ನೆಕ್ಸ್ಟ್ ಮಾರ್ನಿಂಗ್ ಬೇಗ ಏಳಲೇಬೇಕು, because ಪೂಜೆ ಮಾಡಲೇಬೇಕು. ಅಮ್ಮ ಮನೆಗಿರುವಾಗ ನಾವು ಮಲಗೋವಂಥದ್ದು ತಪ್ಪಲ್ವಾ? ಸೊ ಅದಕ್ಕೆ ಮಾರ್ನಿಂಗ್ ಎದ್ದಿದ ತಕ್ಷಣ ಆಗಲಿಲ್ಲ ಅಂದರೂ ಎದ್ದೆ. ಅದಾದಮೇಲೆ ನನ್ನ ಒಂದು ಕೆಲಸ ಏನಂದರೆ ಪ್ರಸಾದ. ಸೊ ಚಿತ್ರಾನ್ನ, ಸ್ವಲ್ಪ ಮೊಸರನ್ನ, ಪಾಯಸ ಮತ್ತು ಏನು ಚೆನ್ನಾಗಿ ಹುರುಸ್ಲಿ ಅದೆಲ್ಲ ಮಾಡಿಟ್ಟಿದ್ದೆ. ಆ್ಯಂಡ್ ಅತ್ತೆ ಮತ್ತು ನಮ್ಮ ಹಸ್ಬೆಂಡು ದೇವ್ರಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಹೂವನ್ನ ಕ್ಲೀ ಎಷ್ಟು ಚೆಂದವಾಗಿ ಮುಡಿಸಿದ್ರು ಅಂದರೆ ದೇವ್ರ ಮನೆ ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ರೆಡಿ ಮಾಡಿದರು. ಇನ್ನು ಪೂಜೆ ಮಾಡಿಲ್ಲ. ಹನ್ನೆರಡು ಗಂಟೆ, ಸೊ ಹನ್ನೆರಡು ಐದಕ್ಕೆ ಮುಹೂರ್ತ ಚೆನ್ನಾಗಿದೆ ಅಂತ ಅಂದರು. ಸೊ ಅದಕ್ಕೆ ಆ ಟೈಮಲ್ಲಿ ಪೂಜೆ ಮಾಡೋಣ ಅಂತ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. Time we are waiting for time. ಅಲ್ಲಮ್ಮ, ಏನು ಮಾಡ್ತಿದ್ಯಾ ಮಮ್ಮಿ? ಹಾಂ, ಏನು ಮಾಡ್ತಿದ್ಯಾ? ಕಾರ್ಟೂನ್ ನೋಡ್ತಿದ್ಯಾ? ಒಂದು ಮೂರು ಹೊತ್ತು jungle beat jungle beat jungle beat. ಇಲ್ಲ ಮಗನೇ, ಅವಳು ಮಲಗಿದ್ದಾಳೆ, ತೊಟ್ಲಲ್ಲಿದ್ದಾಳೆ. ಆ್ಯಂಡ್ ಇವನು ಮಲಗಬೇಕಾಗಿತ್ತು, ಮಲಗ್ತಾ ಇಲ್ಲ, ನನಗೆ ಸತಾಯಿಸೋಕ್ಕೆ ಅಂತಲೇ ಇದ್ದಾನೆ. ಅಲ್ಲೇ ನಮ್ಮ ಮಗನೇ, ನೀನು ಸ್ವಲ್ಪ ಸತಾಯಿಸೋಕ್ಕೆ ಇದೆಯಲ್ಲ. ಫೈನಲಿ ಟ್ವೆಲ್ ಫೈವ್ ಆಯಿತು. ಸೊ ನಾವು ಪೂಜೆ ಮಾಡ್ತಾಯಿದ್ದೀವಿ, ನಾನು ನಮ್ಮ ಅತ್ತೆ ಸೇರಿ. Because ನಮ್ಮ ಹಸ್ಬೆಂಡಿಗೆ ರಜೆನೇ ಕೊಡಲಿಲ್ಲ ಅಂತೆ. Because August fifteenth ಬೇರೆ ರಜೆ ಇತ್ತು, ಅದಾದಮೇಲೆ ನೆಕ್ಸ್ಟ್ ಡೇನೂ ರಜೆ ಕೊಡಲ್ಲ ಅಂದರು. ಸೊ ಅದಕ್ಕೆ ಓಕೆ, ನಾವು ಅವರೆಲ್ಲ ಸಿದ್ಧತೆ ಮಾಡಿ ಹೋಗಿದ್ರು, ಏನೆಲ್ಲ ಬೇಕು ಅದೆಲ್ಲ ರೆಡಿ ಮಾಡಿ ಹೋಗಿದ್ರು. ಅದಾದಮೇಲೆ ಅತ್ತೆ ಹೇಳ್ಕೊಡ್ತಾಯಿದ್ರು ನನಗೆ ಹೇಗೆಲ್ಲ ಪೂಜೆ ಮಾಡಬೇಕು ಅಂತ. ಹಾಗೆ ನಾನು ಪೂಜೆ ಎಲ್ಲ ಮಾಡಿದೆ. ಒಂಥರ ಖುಷಿ ಆಯಿತು.
ವರ್ಷ ವರ್ಷ ನಮ್ಮ ಹಸ್ಬೆಂಡೇ ಕ್ಲೀನಾಗಿ ಪೂಜೆ ಮಾಡ್ತಿದ್ರು. ಆ್ಯಂಡ್ ಫಸ್ಟ್ ಟೈಮ್ ನಾ I did, I am so happy. ನೋಡ್ತಾ ಇದ್ದಾರಲ್ಲ, ಆ ಲಕ್ಷ್ಮಿ ಏನು ಚೆಂದ ಕಾಣಿಸ್ತಿದ್ರು ಅಂದರೆ, ಎಷ್ಟು ಮುದ್ದು ಮುದ್ದಾಗಿ. ಅದು ಲಕ್ಷ್ಮಿ ಕೂಡಿಸೋದೇ ಒಂಥರ ಖುಷಿ ಅಂತ, ಮನೆಯಲ್ಲಿ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಥರ. ಆ್ಯಂಡ್ ಹಾಗೆ ಅರಿಶಿನ ಕುಂಕುಮಕ್ಕೆ ಕರೆದಿದ್ವಿ, ಸೊ ಅವರು ಬಂದಿದ್ದರು. ಒಂಥರ ಖುಷಿ ಆಯಿತು ಎಲ್ಲರೂ ಬಂದು. ನಾವು ಹೋಗಿ ಅರಿಶಿನ ಕುಂಕುಮ ತೊಗೊಂಡಿದ್ದು. ಹೆಣ್ಮಕ್ಳಿಗೆ ಇದೊಂದು ಇಷ್ಟು ಇಷ್ಟ ಅಂದರೆ ಒಂದು ಹಬ್ಬ. ಈ ಹಬ್ಬ ಅಂತ ಅಂದರೆ ರಾತ್ರಿನೂ ನಿದ್ದೆ ಬರೋಲ್ಲ, ಬೆಳಗ್ಗೆನೂ ನಿದ್ದೆ ಬರೋಲ್ಲ. ಆ್ಯಂಡ್ ಒಂದು ವಾರದಿಂದನೇ ಈ ಒಂದು ಹಬ್ಬಕ್ಕೆ ತಯಾರಿ ಮಾಡ್ಕೊತಾ ಇರ್ತಾರೆ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋದು, ಪ್ರತಿಯೊಂದು ಶುದ್ಧತೆಯಿಂದ ಮಾಡುವ ಒಂದು ಹಬ್ಬ. I hope ನೀವು ಇದೇ ರೀತಿ ಹಬ್ಬ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಈ ಒಂದು ಹಬ್ಬ ಮಾಡಿದ್ದೀರೋ ಕಮೆಂಟ್ ಮಾಡಿ, ನೀವು ಹೇಗೆ ಮಾಡಿದ್ರಿ. ಆ್ಯಂಡ್ ನಿಮ್ಮ ಒಂದು ಲಕ್ಷ್ಮಿ, ನೀವು ಕೂಡಿಸಿರೋ ಲಕ್ಷ್ಮಿನ ಫೋಟೋ ಕಳಿಸಿ, ನನ್ನ ಒಂದು ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಹಾಗೆ ನಾನು ಅರಿಶಿನ ಕುಂಕುಮ ತೊಗೊತಾ ಇದ್ದರೆ, ನಾನು ಮತ್ತು ನನ್ನ ಮಗಳು, ಅವಳಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟರು ಅತ್ತೆ. ಏನೋ ಒಂಥರ ಖುಷಿ, ಯಾಕಂದರೆ ನೆಕ್ಸ್ಟ್ ಹೋದ ಸತಿ ನಾನು ಬೇಡ್ಕೊಂಡಿದ್ದು ನನಗೆ ಒಂದು ಮಗಳು ಮಗು ಮಗಳು ಬೇಕು ಅಂತ ಆ ಒಂದು ತಾಯಿ ಹತ್ರ ಬೇಡ್ಕೊಂಡಿದ್ದೆ. ಅದೇ ರೀತಿ ಆ ತಾಯಿ ನನಗೆ ನನಗೆ ಒಂದು ಮಗು ಮಗಳನ್ನ ವರ ಕೊಟ್ಟಿದ್ದಾರೆ. ಸೊ ನಾನು ತುಂಬ ನಂಬ್ತೀನಿ ಈ ದೇವ್ರನ್ನ. ನಾವು ಫಸ್ಟ್ ಪೂಜೆ ಮಾಡ್ತಾ ಇರಲಿಲ್ಲ ನಮ್ಮ ಮನೆಯಲ್ಲಿ. ಸೊ ಅತ್ತೆ ಮನೆಗೆ ಬಂದಮೇಲೆ ಈ ರೀತಿ ನಾವು ನಾವು ಮಾಡೋದು ದೀಪಾವಳಿಗೆ ಮಾಡ್ತಿದ್ವಿ, ಅಮ್ಮನ ಮನೆಯಲ್ಲೆಲ್ಲ ದೀಪಾವಳಿಗೆ ಮಾಡ್ತಾಯಿದ್ವಿ. ಸೊ ಇಲ್ಲಿ ಬಂದಮೇಲೆ ಗೊತ್ತಾಯಿತು ವರಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ಎಲ್ಲ ಇಟ್ಟು ಪೂಜೆ ಮಾಡ್ತಾರಂತ. ಇದಾದಮೇಲೆ ನಮ್ಮ ಮನೇಲೂ ಈಗ ಪೂಜೆ ಮಾಡ್ತಿದ್ದಾರೆ, ಒಳ್ಳೆಯ ದಿನ ಅಂತ. ಓಕೆ, ಇಲ್ಲಿ ಏನಂದರೆ ಒಂದು ಸ್ವಲ್ಪ ವಿಡಿಯೋ ಇದಾಯ್ತಲ್ವ, ಯಾಕಂತ ಅಂದರೆ ನನ್ನ ಮಗ ವಿಡಿಯೋ ಮಾಡೋಕ್ಕೂ ಕೊಡ್ತಾ ಇರಲಿಲ್ಲ ನಮ್ಮ ಹಸ್ಬೆಂಡ್ಗೆ ಪಾಪ. ಆದ್ರೂ ಒಂದಿಷ್ಟಿಷ್ಟು ಕ್ಲಿಪ್ಸ್ ತೊಗೊಂಡಿದ್ದಾರೆ ಅವರು. ತ್ರಿನಿಪುಟ, ನಾನು, ನಮ್ಮ ಅತ್ತೆ ಆ್ಯಂಡ್ ನಮ್ಮ ಹೋಲ್ ಫ್ಯಾಮಿಲಿ ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ. ಆ್ಯಂಡ್ ನಾವು ಆಶೀರ್ವಾದ ತೊಗೊತಾ ಇದ್ವಿ. ಹಿರಿಯರ ಆಶೀರ್ವಾದ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಅದಕ್ಕೆ ಆ್ಯಂಡ್ ನಾನು ನಮ್ಮ ಅತ್ತೆ ಔಟ್ಫಿಟ್ ಹೇಗಿದೆ ಕಮೆಂಟ್ ಮಾಡಿ. ಆ್ಯಂಡ್ ಒಂದಿಷ್ಟು ಕ್ಲಿಪ್ಸನ್ನ ನಾನು ಲಾಸ್ಟಲ್ಲಿ ಸೆ ಬ್ಲಾಗಲ್ಲಿ ಹಾಕಿದ್ದೀನಿ. ಆ್ಯಂಡ್ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರ ಮನೆ ಮನೆಯಲ್ಲೂ ಲಕ್ಷ್ಮಿ ನೆಲೆಸಲಿ ಅಂತ ಹಾರೈಸ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.